ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಫೈನಲಿ ಇಲ್ಲಿ? ಕಪಾಲ ಮೋಕ್ಷ ಆಗ್ತಾ ಇದೆ ಲಕ್ಷ್ಮಿಯಿಂದ ಕೀರ್ತಿಗೆ. ಜೊತೆಗೆ ಕೀರ್ತಿ ಜಾತಕದ ದೊಡ್ಡ ಸತ್ಯನೇ ಹೇಳೇ ಬಿಟ್ಲ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ವೈಷ್ಣವ್ ಜೊತೆ ಚೆನ್ನಾಗಿರೋದನ್ನ ನೋಡಿ ಕಾವೇರಿಯವರು ಉರ್ಕೋತಿದ್ದಾರೆ. ಕೀರ್ತಿ ಎಲ್ಲ ವಿಷಯ ಕೂಡ ಹೇಳಿದ್ಲು. ಪ್ರೀತಿ ವಿಷಯ ಗೊತ್ತಾದ್ಮೇಲೂ ಇಲ್ಲೇ ಇದ್ದಾಳ. ಜೊತೆಗೆ ತನ್ನ ಗಂಡ ತನ್ನಿಂದ ಸತ್ಯ ವಿಷಯ ಮುಚ್ಚಿಟ್ಟ ಅಂತ ಅಂದ್ಕೊಂಡ್ರು ಕೂಡ ಇಲ್ಲೇ ಇದ್ದಾಳಲ್ಲ. ಇವಳು ಬಣ್ಣ ಬದಲಾಯಿಸೋ ಉಸಿರುವಳಿ ಹೇಗೆ ಬೇಕಿದ್ರೂ ಚೇಂಜ್ ಆಗ್ತಾಳೆ. ಗುರುಗಳು ಹೇಳಿದರು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಆ ಜಾಗದಲ್ಲೇ ಇರಲ್ಲ ಅಂತ. ಆದರೆ ಏನಾಗ್ತದೆ ಅಂತ ಟೆನ್ಷನ್ ಮಾಡ್ಕೋತಿದ್ರೆ ಆ ಕಡೆಯಿಂದ 100 ಸತಿ ಕಾಲ್, 23 ಸತಿ ಕಾಲು, ಮೆಸೇಜಸ್ ಎಲ್ಲವನ್ನ ಕೂಡ ಮಾಡಿದಾಳೆ ಕೀರ್ತಿ. ಇದರಿಂದ ತಲೆ ಕೆಟ್ಟೋಗುತ್ತೆ ಕಾವೇರಿ ಅವ್ರಿಗೆ. ಈ ಹುಡುಗಿ ಏನು ಮಾಡ್ತಿದ್ದಾಳೆ ಅಂತ ಮೆಸೇಜ್ ಓದಿದ್ರೆ ನನ್ಗೆ ಗೊತ್ತಾಗಿದೆ ಆಂಟಿ, ಲಕ್ಷ್ಮಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ರ ಪೂಜೆ ಮಾಡಿಸೋಕೆ, ನೀವು ಏನು ಆಡ್ತಿದ್ರ, ಏನು ಡಬಲ್ ಗೇಮ್ ಮಾಡ್ತಿದ್ರ ನೀವು ನನ್ನ ಜೊತೆ ಅಂತ ಹೇಳಿ ಕೀರ್ತಿ ಮೆಸೇಜ್ ಮಾಡಿದಾಳೆ. ಆ ಮೆಸೇಜ್ ನೋಡಿದ್ದೆ ಶಾಕ್ಗೆ ಒಳಗಾಗ್ತಿದ್ದಾರೆ ಕಾವೇರಿ. ಹೇಗೆ ಗೊತ್ತಾಯ್ತು ಇವಳಿಗೆ ನಾವು ದೇವಸ್ಥಾನಕ್ಕೆ ಬಂದಿರೋದು ಅಂತ ಅಂದ್ಕೊಂಡಿರ್ತಿದ್ದಾಗೆ ವಿಧಿ ಕಾಲ್ ಮಾಡ್ತಾಳೆ. ಅಮ್ಮ, ನೀವು ಇನ್ನೂ ಎಷ್ಟೊತ್ತಿರ್ತೀರಾ ಅಂದಾಗ ಯಾಕೆ ಏನು ಅಂತ ಕೇಳ್ತಿದ್ದಾರೆ ಕಾವೇರಿ ಅವರು. ಕೀರ್ತಿಯಲ್ಲಿ ಹುಡ್ಕೊಂಡು ನಿನ್ನನ್ನು ಬಂದಿದ್ಲು ಅಂತದಾಗ ಏನು ಹೇಳ್ದೆ ನೀನು ಅವಳಿಗೆ ಅಂತ ಕೇಳ್ತಾರೆ ಕಾವೇರಿ ಅವರು. ಏನು ಹೇಳ್ದೆ ಅಂದರೆ ನೀವೆಲ್ಲ ಪೂಜೆಗೆ ಹೋಗಿದ್ರ ಅಂತ ಹೇಳ್ದೆ ಅಂದಾಗ ನೀನು ಯಾಕೆ ಅವಳಿಗೆ ಎಲ್ಲ ಸತ್ಯ ಹೇಳ್ತೀಯ, ಯಾವ ಸಿಚುವೇಶನಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗಲ್ವ ನಿನಗೆ, ಯಾಕೆ ಅವಳನ್ನ ಎಂಟರ್ಟೈನ್ ಮಾಡ್ತಿದ್ಯಾ ನೀನು ಅಂದಾಗ ಏನಮ್ಮ ಸುಳ್ಳು ಹೇಳಿದ್ರೆ ಬೈಬೇಕು, ಸತ್ಯ ಹೇಳಿದ್ರು ಬೈತಿಯಲ್ಲ, ನಿಜ ಹೇಳಬೇಕು ಅಂದರೆ ಎಂಟರ್ಟೈನ್ ಮಾಡ್ತಿರೋದು ನಾನಾ ನೀನಾ ಅಂತ ಕೋಪ ಮಾಡಿಕೊಂಡು ವಿಧಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ಕಡೆ ಕಾವೇರಿಯವರು ಏನಾಗ್ತದೆ ಇಲ್ಲಿ, ನಾನು ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಕೀರ್ತಿ ದೂರ ಇರ್ತಾಳೆ ಅಂತ ಅಂದ್ಕೊಂಡ್ರೆ ಇವಳು ಯಾಕೆ ಮನೆಗೆ ಬಂದು, ಏನಾದರೂ ಜಾತಕದ ವಿಷಯನ ವೈಶ್ ಮತ್ತು ಅಲ್ಲಿ ಲಕ್ಷ್ಮಿಗೆ ಹೇಳಿಬಿಟ್ರೆ ಏನು ಮಾಡಲಿ, ಯಾವುದೇ ಕಾರಣಕ್ಕೂ ಇವು ಮೂವರು ಭೇಟಿ ಆಗದಾಗೆ ನಾನು ನೋಡ್ಕೋಬೇಕು, ಮೊದಲು ಆ ಕೀರ್ತಿ ಜೊತೆ ಮಾತಾಡಬೇಕು, ಅವಳನ್ನ ಕನ್ವಿನ್ಸ್ ಮಾಡಬೇಕು, ಏನಾದರೂ ಮಾಡೋಕ್ಕೂ ಮುನ್ನ ಅವಳು ಭೇಟಿ ಆಗೋದನ್ನು ತಡಿಬೇಕು, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ ಟೆನ್ಷನಲ್ಲಿ ಕಾವೇರಿಯವರು ಹೋಗ್ತಿದ್ರೆ ಈ ಕಡೆ ಕೀರ್ತಿ ಮನೆಯಿಂದ ಕಾಲ್ ಮಾಡ್ತಿದ್ದಾಳೆ, ಪಿಕಪ್ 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 ಅಂತ ಹೇಳಿ. ಈ ಕಡೆ ಏನಾಯಿತು ಬೇಬಿ ಅಂತ ಕೇಳ್ತಿದ್ರೆ ಈ ಕಡೆ ಫುಲ್ ಟೆನ್ಸ್ಡ್ ಆಗಿದ್ದಾಳೆ ಕೀರ್ತಿ. ನಂತರ ಇಲ್ಲಿ ಎಲ್ಲರೂ ನನ್ನನ್ನು ಆಟದ ಗೊಂಬೆ ಥರ ಆಡಿಸ್ತಾ ಇದ್ದಾರೆ, ಇನ್ನೇನು ಮಾಡಬೇಕು, ಟೆನ್ಷನ್ ಮಾಡ್ಕೊಳ್ಳೇಬೇಕಲ್ವ. ನಾನು ನಮ್ಮದವ್ರು ಯಾರೂ ಕೂಡ ನಂಬಿಕೆನೇ ಉಳಿಸ್ಕೊಳ್ಳಿಲ್ಲ, ನಮ್ಮದವರೆಲ್ಲ ಕೈ ಕೊಟ್ಟರು. ಈ ಕಾವೇರಿ ಆಂಟಿಗೆ ಆಗದ ಕಾಲ್ ಮಾಡ್ತಿದ್ದೇನೆ, ಪಿಕಪ್ ಮಾಡ್ತಿಲ್ಲ, ಇನ್ನೇನು ಮಾಡಲಿ ನಾನು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಎಷ್ಟೊಂದು ಟೆನ್ಷನ್ ಆಗೋದಾ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಾವೇರಿನೇ ಹಾಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಅಲ್ವಾ ನೀನು ಅಂತ ಹೇಳ್ತಿದ್ರೆ ನಮ್ಮದವ್ರು ಯಾರು ನಂಬಿಕೆ ಉಳಿಸ್ಕೊಳ್ಳಲ್ಲ, ಕೈ ಕೊಟ್ಟರು ಅಂತ ಹೇಳಿದರೆ ಅದ್ರಲ್ಲಿ ಬರೋದು ನಿಂದೇ ಫಸ್ಟ್ ಹೆಸರು. ನೀನು ಕಾವೇರಿ ಆಂಟಿ ಬಗ್ಗೆ ಮಾತಾಡ್ತಿದ್ಯಾ, ನಂಬಿಕೆ ದ್ರೋಹದ ಬಗ್ಗೆ ಮಾತಾಡ್ತಿದ್ಯಾ, ನೀನೇನು ಅದಕ್ಕಿಂತ ಹೊರತಾಗಿಲ್ಲ ಅಲ್ವಾ, ನೀನು ಅಂತ ಹೆಲ್ತ್ ವಿಷಯದಲ್ಲಿ ಸುಳ್ಳು ಹೇಳಿದ್ಯಾ, ಜೊತೆಗೆ ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ಆದರೆ ನೀನು ನನಗೆ ಮೋಸ ಮಾಡಿದೆ. ನಿನಗೆ ಹೋಲಿಸಿದ್ರೆ ಕಾವೇರಿ ಆಂಟಿನೇ ವಾಸಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾಕೆ ಆ ರೀತಿ ಮಾತಾಡ್ತಿದ್ಯಾ ಕೀರ್ತಿ, ಅಂಥದ್ದು ಏನು ಮಾಡಿದ್ರು ಕಾವೇರಿ ಅಂತ ಕೇಳಿದ್ದಕ್ಕೆ ಅಲ್ಲಿ ಗಂಡ ಹೆಂಡತಿಗೆ ಪೂಜೆ ಮಾಡಿಸ್ತಿದ್ದಾರೆ ವೈಷ್ಣವ್ ಮತ್ತು ಲಕ್ಷ್ಮಿಗೆ ಅಂತ ಹೇಳ್ತಿದ್ದಾಗೆ ಅದಕ್ಕೆ ಹೇಳೋದು, ಆ ಕಾವೇರಿ ನಿಜವಾಗ್ಲೂ ಕೂಡ ಮಗಂಗೆ ಎರಡನೇ ಮದುವೆ ಮಾಡಿಸ್ತೀನಿ ಅಂತ ನಿಜಾನ? ಯಾವ ತಾಯಾರು ಮಗಂಗೆ ಎರಡನೇ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಡ್ತಾರ? ಜೊತೆಗೆ ಇಲ್ಲಿ ಆ ರೀತಿಯೇ ಆಗತ್ತಿದ್ರೆ ಗಂಡ ಹೆಂಡತಿಗೆ ಪೂಜೆ ಯಾರು ಮಾಡಿಸ್ತಾರೆ? ಆ ಕಾವೇರಿ ಮಗುನೂ ಊಡ್ತಾಳೆ, ತೊಟ್ಲೂ ತೂಗ್ತಾಳೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನೇನು ಮಾಡಲಿ, ಅದೇ ನಿಜ ಆಗಿದ್ರೆ ಅಂತ ಕೀರ್ತಿ ಕೇಳಿದ್ದಕ್ಕೆ, ನೀನು ಲಕ್ಷ್ಮಿಗೆ ಸತ್ಯ ಹೇಳಬೇಕು ಅಂತ ಒದ್ದಾಡ್ತಿದ್ಯಾ, ನೀನೇ ವೈಷ್ಣವ್ ಲವರ್ ಅಂತ. ಆದರೆ ಅದಕ್ಕಿಂತ ಮುಖ್ಯವಾಗಿ ನೀನು ಹೇಳಬೇಕಾಗಿರೋದು ನೀನು ಯಾಕೆ ವೈಷ್ಣವಿಂದ ದೂರ ಆದೆ ಅನ್ನೋ ಸತ್ಯ, ಆ ಜಾತಕದ ಸತ್ಯನ ನೀನು ಹೇಳಬೇಕು ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಈ ಕಡೆ ಪೂಜೆ ನಡೀತಿದ್ದ ಜಾಗದಲ್ಲಿರ್ತಾರೆ. ಈ ಕಡೆ ವೈಷ್ಣವ್ ಪೂಜೆ ಅಂದಮೇಲೆ ಒಂದು ರೀತಿ ನೆಮ್ಮದಿ ಅಂತ ಅನ್ನಿಸ್ತು. ಅದರಲ್ಲೂ ನೀವು ನನಗೆ ಬಂದಿದ್ದು ತುಂಬಾ ಸಮಾಧಾನ ಆಯಿತು ಅಂತ ಹೇಳಿ ಲಕ್ಷ್ಮಿಗೆ ಹೇಳ್ತಿದ್ರೆ, ಈ ಕಡೆ ದೊಡ್ಡಪ್ಪ ಕೂಡ ರಾತ್ರಿ ನಾನು ಆ ರೀತಿ ಮಾತಾಡಿದ್ರಿಂದ ನಿಮ್ಮ ಮನಸ್ಸಿಗೆ ನೋವಾಗಿರ್ಬೋದೇನೋ, ಕೆಲವೊಮ್ಮೆ ಮಾತಾಡಬೇಕು ಅಂತ ಅಂದ್ಕೊಳ್ಳಿಲ್ಲ, ಮಾತಾಡಬೇಕು ಅಂತ ಅನ್ನಿಸ್ಲಿಲ್ಲ ಅಂದರೂ ಕೆಲವೊಮ್ಮೆ ಮಾತಾಡಬೇಕಾಗತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಾವೇರಿ ಅವ್ರು ಬರ್ತಾರೆ. ಕಾವೇರಿ ಅವ್ರು ಬರ್ತಿದ್ದೆ ಪುಟ್ಟ ತಡ ಆಗ್ತಿದೆ, ನಡಿ ಇಲ್ಲಿಂದ ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಸುಪ್ರೀತ್ ಅವರು ಏನದಕ್ಕೆ ಇನ್ನೂ ಕೂಡ ಲಕ್ಷ್ಮೀ ದಾನ ಕೊಡಬೇಕಾಗಿದೆ, ಪೂಜೆ ಇಲ್ಲ ಅಂದರೆ ಕಂಪ್ಲೀಟ್ ಆಗೋದಿಲ್ಲ ಅಲ್ವಾ ಅಂದಾಗ ಅದಕ್ಕೆ ವಯಸ್ಸು ಇರಲೇಬೇಕಾ, ರೆಸ್ಟ್ ಮಾಡಿ ಹೋಗಬೇಕಾಗತ್ತಲ್ವ ಅಂತ ಹೇಳ್ತಿದ್ದಾರೆ. ನಂತರ ಹೌದು ಕಾವೇರಿ, ನೀನು ವೈಷ್ಣವ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ನಾವು ಇಲ್ಲಿ ಲಕ್ಷ್ಮಿಗೆ ಬಾಗಿನ ಕೊಟ್ಟು ಬರ್ತೀವಿ ಅಂದಾಗ ಲಕ್ಷ್ಮಿ ಎಲ್ಲ ಕೊಟ್ಟು ಮನೆಗೆ ಬಂದ್ಬಿಡು ಆಯಿತಾ ಅಂತ ಹೇಳಿ ಕೃಷ್ಣ ಮತ್ತು ವೈಶ್ ಬನ್ನಿ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಈ ಕಡೆ ವೈಶ್ ಬಂದಮೇಲೆ ಮಾತಾಡೋಣ ಅಂತ ಹೇಳಿ ಲಕ್ಷ್ಮಿನ ತುಂಬಾ ಮಿಸ್ ಮಾಡಿಕೊಂಡು ಹೊರಡ್ತಿದ್ದಾರೆ ಅಮ್ಮನ ಜೊತೆ. ನಾವು ವಾಪಸ್ ಬರಬೇಕಾದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು. ಜೊತೆಗೆ ಕೀರ್ತಿ ಮತ್ತು ವೈಷ್ಣವ್ ಲಕ್ಷ್ಮಿ ಮೂವರು ಕೂಡ ಭೇಟಿ ಮಾಡಿದಾಗೆ ನಾನು ಮಾಡಲೇಬೇಕು ಅಂತ ಯೋಚನೆ ಮಾಡಿಕೊಂಡೆ ಕಾವೇರಿ ಅವರು ಅಲ್ಲಿಂದ ಹೋಗ್ತಿದ್ದಾರೆ. ನಂತರ ಇಲ್ಲಿ ಭಾಗೇನಾಗೆ ರೆಡಿ ಮಾಡ್ತಾರೆ ಸುಪ್ರೀತ್ ಅವರು. ನಾವು ಯಾವಾಗಲೂ ಕೂಡ ದೇವ್ರ ಹತ್ರ ಕಷ್ಟ ಹೇಳ್ಕೊತೀವಿ, ಆದರೆ ದೇವರು ತನ್ನ ಕಷ್ಟನ ಹೇಳ್ಕೊಳ್ಳೋದೇ ಇಲ್ಲ. ಯಾಕೆ ಹೇಳು, ಕಷ್ಟ ಹೇಳ್ಕೊಂಡ್ರೆ ನಾವು ನೆಕ್ಸ್ಟ್ ಅವನ ಹತ್ರ ಹೋಗೋದಿಲ್ಲ ಅಂತ. ಈಗ ಹೇಗಿದೆ ಲಕ್ಷ್ಮಿ, ಮನ್ಸಿಗೆ ಸಮಾಧಾನ ಆಯಿತಾ ಅಂದಾಗ, ಹಾಂ ಚಿಕ್ಕಮ್ಮ ಪರವಾಗಿಲ್ಲ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ನಂತರ ಸರಿ ಆಯಿತು, ವರ್ಕ್ಶಾಪಲ್ಲಿ ಅಂಥದ್ದು ಏನಾಯಿತು ಅಂತ ಸುಪ್ರೀತ್ ಅವ್ರು ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಅಲ್ಲಿ ಡ್ಯಾನ್ಸ್ ಮಾಡಿದ್ದು, ಜುಗಲ್ಬಂದಿ ಆಡಿದ್ದು, ನಂತರ ಸುಸ್ತಾಗ್ತಿದ್ದದ್ದು, ತಲೆ ಸುತ್ತುತ್ತಿರೋ ಕೀರ್ತಿನ ಹೋಗಿ ವೈಷ್ಣವ್ ಇಟ್ಕೊಂಡು ಅಪ್ಕೊಂಡಿದ್ದು, ನಂತರ I love you ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾಗ ಇದೆಲ್ಲ ಆಗಿದೆ ವಿಧಿ ಅಕ್ಕನಿಂದ ಲಕ್ಷ್ಮಕ್ಕ. ವಿಧಿ ಅಕ್ಕಂಗೆ ಏನೂ ಕೂಡ ಗೊತ್ತಾಗೋದಿಲ್ಲ, ಈ ಕೀರ್ತಿ ಅಕ್ಕ ಬಿಡಬೇಕಾ, ಚಾನ್ಸ್ ಸಿಕ್ಕಿದ್ರೆ ಗೆಜ್ಜೆ ಕಟ್ಟೆ ನಿಂತ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಿರ್ತಾರೆ. ಅದು ಚಿಕ್ಕಮ್ಮ ಏನಾಯಿತು ಅಂದರೆ ಅಂತ ಹೇಳೋಕೆ ಹೋಗ್ತಾರೆ.
ಲಕ್ಷ್ಮಿ. ಅಷ್ಟರಲ್ಲಿ ಅಜ್ಜಿ ತಲೆ ತಿರುಗಿ ಬಿದ್ದುಬಿಡ್ತಾರೆ. ತಕ್ಷಣ ಏನಾಯಿತು ಅಂತ ಹೇಳ್ತಿದ್ರೆ, ಈ ಕಡೆ ಏನೂ ಅಷ್ಟಾಗಿ ಊಟ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಸುಸ್ತಾಗ್ತದೆ ಅಂತ ಹೇಳ್ತಾರೆ. ನಂತರ ಸರಿ ಬನ್ನಿ ಅಂತ ರೆಸ್ಟ್ ಮಾಡಿ ಅಂತ ಕರ್ಕೊಂಡು ಬರ್ತಿದ್ರೆ ಈ ಕಡೆ ಸುಪ್ರೀತ್ ಅವರು, ಲಕ್ಷ್ಮಿ ತಡ ಆಗ್ತದೆ, ನೀನು ಹೋಗ್ಬಿಟ್ಟು ಬಾಗಿನ ಕೊಡು, ನಾನು ಮತ್ತು ಗಂಗಾ ಇದೀವಲ್ವ ನೋಡ್ಕೋತೀವಿ ಅಂತಾರೆ. ನಂತರ ದೊಡ್ಡಪ್ಪ ಕೂಡ ಆಫೀಸಲ್ಲಿ ಹೋಗಿ ರೆಸ್ಟ್ ಮಾಡೋರಂತೆ, ನಡೀರಿ ಅಂತ ಹೇಳಿ ಎಲ್ಲರೂ ಕೂಡ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಬಾಗಿನ ಕೊಡೋಕೆ ಎಲ್ಲ ಸಿದ್ಧತೆ ಆಗ್ತಿದೆ. ನಂತರ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಜೊತೆ ಕಾನ್ಸರ್ಟ್ಗೆ ಹೋಗ್ತಿಲ್ಲ, ಏನಮ್ಮ ಇನ್ನೂ ಕೂಡ ರೆಡಿ ಆಗಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕೃಷ್ಣ ಅವ್ರು ಕೂಡ ಅಷ್ಟು ಅರ್ಜೆಂಟಲ್ಲಿ ಕರ್ಕೊಂಡು ಬಂದೆ, ಇನ್ನೂ ಕೂಡ ರೆಡಿ ಆಗಿಲ್ವಲ್ಲ ನೀನು ಅಂತ ಕೇಳ್ತಿದ್ದಾರೆ. ಇಲ್ಲ, ಈ ಬಾರಿ ನಾನು ಕಾನ್ಸರ್ಟ್ಗೆ ಹೋಗ್ತಿಲ್ಲ, ನಂಗೆ ತುಂಬ ಸುಸ್ತಾಗ್ತದೆ, ಯಾಕೆ ಯಾವಾಗಲೂ ನಾನೇ ಹೋಗಬೇಕು, ನಿಮಗೂ ಕೂಡ ಮಗನ ಲೈವ್ ಕಾನ್ಸರ್ಟ್ ನೋಡಬೇಕು ಅಂತ ಆಸೆ ಆಗತ್ತಲ್ವ, ಈ ಬಾರಿ ನೀವೇ ಹೋಗಿ ಬನ್ನಿ, ಯಾಕೆ ತೊಂದರೆ ಆಗತ್ತಾ, ನೀವು ಕೆಲಸ ಇದೆ ಅಂತಿದ್ರಿ, ಹಾಗಾಗಿ ನಾನೇ ಯಾವಾಗಲೂ ಕೂಡ ಹೋಗ್ತಿದ್ದೆ, ಈಗ ನೀವು ಹೋಗಿ ಬನ್ನಿ ಅಂತ ಹೇಳ್ತಾರೆ. ನನಗೆ ಖುಷಿ ಆಗ್ತದೆ, ನನ್ನ ಮಗನ ಜೊತೆ ಲೈವ್ ಕಾನ್ಸರ್ಟ್ಗೆ ಹೋಗಬೇಕು ಅಂದರೆ ಖಂಡಿತ ಹೋಗೇ ಹೋಗ್ತೀನಿ ಅಂತ ಹೇಳಿ ಅವರು ಕೂಡ ರೆಡಿಯಾಗಿ ಹೋಗ್ತಾರೆ. ಇಲ್ಲಿ ಕಾವೇರಿಯವರು ಹೇಗಾದರೂ ಮಾಡಿ ಕೀರ್ತಿನ ವೈಷ್ಣು ಮತ್ತು ಲಕ್ಷ್ಮಿ ಭೇಟಿ ಮಾಡೋದನ್ನು ತಡಿಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಕಾವೇರಿಯವರು ಹೋಗ್ತಿಲ್ಲ. ಆದರೆ ಅವರು ತಮ್ಮ ಗಂಡ ಮತ್ತು ಮಗನ ಜೊತೆ ಸುಳ್ಳು ಹೇಳ್ತಿದ್ದಾರೆ. ಮೊದಲು ಅವರನ್ನು ಕಳಿಸ್ತಿದ್ದಾಗೆ ಈ ಕಡೆ ಕಾವೇರಿಯವರು ಕೀರ್ತಿ ಅಂತ ಅಂದ್ಕೊಂಡು ಕೀರ್ತಿ ಮನೆಗೆ ಬರ್ತಿದ್ದಾರೆ. ಆದರೆ ಇಲ್ಲಿ ಕಾರುಣ್ಯವರು ಕೀರ್ತಿ ಕೀರ್ತಿ ಅಂತ ಕೂಗ್ತಾ ಇದ್ರು, ಏನೂ ಕೂಡ ಮಾತಾಡ್ತಿಲ್ಲ. ಅಷ್ಟು ಜೋರಾಗಿ ಕರೀತಾ ಇದ್ದೀನಿ, ಕೇಳಿಸಲ್ವಾ, ಉತ್ತರ ಕೊಡೋಕ್ಕಾಗಲ್ವಾ ಕಾರುಣ್ಯ ಅಂತಿದ್ರೆ, ಏನು ಏನು ಉತ್ತರ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಕೀರ್ತಿ ಇಲ್ಲಿದ್ರೆ ತಾನೇ ಅಂದಾಗ ಎಲ್ಲಿ ಹೋಗಿದ್ದಾಳೆ ಅಂದಾಗ ಒಳ ಪ್ರಪಂಚದಲ್ಲಿ ಇದ್ದು ಕೂಡ ಸಾಕಾಗಿತ್ತು, ಅದಕ್ಕೆ ಹೊರಗೆ ಹೋಗಬೇಕು, ಹೊರ ಪ್ರಪಂಚ ನೋಡಬೇಕು ಅಂತ ಹೋಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳು ಸುಮ್ಮನೆ ಹೋಗಿಲ್ಲ, ಸತ್ಯನ ಹೇಳಬೇಕು ಅಂತಾನೆ ಹೋಗಿದ್ದಾಳೆ, ನಿಮ್ಮನ್ನು ಪ್ರಶ್ನೆ ಮಾಡಬೇಕು ಅಂತ ಹೋಗಿದ್ದಾಳೆ. ನನ್ನ ಮತ್ತೆ ವೈಷ್ಣವನ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ನಿಮ್ಮ ಮಗ ಸೊಸೆಗೆ ಪೂಜೆ ಮಾಡಿಸ್ತಿದ್ರಲ್ಲ ಅಂತ ಕೇಳೋಕೆ ಹೋಗಿದ್ದಾಳೆ. ಆದರೆ ಪಾಪ ಅಲ್ಲೋದ್ಲು, ನೀನು ಇಲ್ಲಿ ಬಂದಿದ್ಯಾ, ನಿನ್ನ ಮನೆಯವರು ಲಕ್ಷ್ಮಿ ಎಲ್ಲ ಕೂಡ ಇರ್ತಾರಲ್ವ, ಅಲ್ಲಿ ಸತ್ಯ ಹೇಳೇ ಹೇಳ್ತಾಳೆ ಅಂತ ಕಾರುಣ್ಯವರು ಕಾವೇರಿ ಅವ್ರಿಗೆ ಹೇಳ್ತಿದ್ರೆ ಕಾವೇರಿ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ನಂತರ ಅಲ್ಲಿ ಕೀರ್ತಿ ಹೋಗ್ತಿದ್ದಾಗೆ ಉಮಾಮಹೇಶ್ವರಿ ಪೂಜೆ ಎಲ್ಲ ಆಗ್ತದೆ ಅಂತ ಕೇಳ್ತಾರೆ. ಬಟ್ ಆಲ್ರೆಡಿ ಪೂಜೆ ಆಯ್ತಲ್ಲ ಅಂತ ಹೇಳ್ತಾರೆ. ನಂತರ ಅಲ್ಲಿ ಮುತ್ತೈದೆ ಬಾಗಿನ ಕೊಡ್ತಿದ್ದಾರೆ, ನೀವು ಮುತ್ತೈದೆ ಆದರೆ ಹೋಗಿ ಅಂತ ಹೇಳ್ತಾರೆ. ನಂತರ ಅದೇ ಪೂಜೆ ಇರ್ಬೋದು, ಲಕ್ಷ್ಮಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಕೀರ್ತಿ ಅದೇ ಕಡೆ ಹೋಗ್ತಿದ್ದಾಳೆ. ನಂತರ ಅಲ್ಲಿ ಗುರುಗಳು ಮುತ್ತೈದೆ ಬಾಗಿನ ಯಾಕೆ ಕೊಡ್ತೀವಿ ಅನ್ನೋ ಮಹತ್ವವನ್ನು ತಿಳಿಸ್ತಾರೆ. ನಂತರ ಲಕ್ಷ್ಮಿ 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಇನ್ನೇನೋ ಹೊರಡಬೇಕು. ಅಷ್ಟರಲ್ಲಿ ಕೀರ್ತಿನ ನೋಡ್ತಾಳೆ, ಸೆರ್ಕೊಡ್ಡೆ ನಿಂತ್ಕೊಂಡಿರ್ತಾಳೆ. ಏನಿದು ಕೀರ್ತಿ ಅವರ ದೇವಸ್ಥಾನದಲ್ಲೂ ಏನಿದು ನಿಮ್ಮ ಹುಚ್ಚಾಟ, ನನಗಂತೂ ನಿಜವಾಗ್ಲೂ ತಾಳ್ಮೆ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ದಯವಿಟ್ಟು ನನಗೂ ಕೂಡ ಮುತ್ತೈದೆ ಬಾಗಿನ ಕೊಡು ಅಂತಾನೆ ಬಂದಿದ್ದೀನಿ ಅಂದಾಗ ಇದು ಮುತ್ತೈದೆ ಕೊಡ್ತಕ್ಕಂಥ ಬಾಗಿನ ಮುತ್ತೈದೆಯರಿಗೆ ಮಾತ್ರ, ನಾನು ಯಾಕೆ ನಿಮ್ಗೆ ಯಾವ ಭಾಗ್ಯನ ಕೊಡಲಿ ಅಂತ ಹೇಳ್ತಿದ್ರೆ, ನನಗೆ ವೈಷ್ಣವ್ನ ಬಿಟ್ಕೊಡು ಲಕ್ಷ್ಮಿ ಅಂತ ಸೆರ್ಕೊಟ್ಟಿ ಕೇಳ್ಕೊತಾ ಇದ್ರೆ ಈ ಕಡೆ ಲಕ್ಷ್ಮಿ ತುಂಬಾ ಸೆಟ್ ಮಾಡ್ಕೋತಿದ್ದಾಳೆ. ದಯವಿಟ್ಟು ಲಕ್ಷ್ಮಿ, ವೈಷ್ಣವ್ ಇಲ್ಲದೆ ನನ್ನಿಂದ ಬದುಕೋಕ್ಕಾಗಲ್ಲ, ವೈಷ್ಣವ್ನ ನನಗೆ ಬಿಟ್ಕೊಡು ಅಂತ ಅಂಗ್ಲಾಚಿ ಕೈ ಮುಗ್ದು. ಆದರೆ ಈ ಮಾತನ್ನು ಕೇಳ್ತಿದ್ದಾಗೆ ಲಕ್ಷ್ಮಿಗೆ ಸಿಟ್ಟು ಎಲ್ಲಿರುತ್ತೋ ತೆಗೆದು ಕೆನ್ನೆಗೆ ಕೀರ್ತಿಗೆ ಬಾರಿಸೇ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ವೈಷ್ಣವ್ ಅವ್ರನ್ನ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ನಾನು ಅವ್ರನ್ನ ಮದುವೆ ಆಗಿರೋದು. ಗಂಡನ ಯಾರಾದರೂ ತ್ಯಾಗ ಮಾಡ್ತಾರ? ಯಾವ ಹೆಂಡತಿ ಕೂಡ ತನ್ನ ಗಂಡನ ತ್ಯಾಗ ಮಾಡೋಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ಲಕ್ಷ್ಮಿ ಹೊರಡ್ತಾ ಇದ್ರೆ, ನಾನು ನನ್ನ ವೈಷ್ಣವ್ನ, ನಿನ್ನ ಮಾಂಗಲ್ಯನ ನಾನು ನಿನಗೆ ಬಿಟ್ಕೊಟ್ಟಿರೋದು, ನನ್ನ ವೈಷ್ಣವ್ನ ಪ್ರಾಣ ಕಾಪಾಡಬೇಕು ಅಂತ ನಾನು ನನ್ನ ಪ್ರೀತಿನ ತ್ಯಾಗ ಮಾಡಿರೋದು ಅನ್ನೋ ಸತ್ಯ ಹೇಳೇ ಬಿಡ್ತಾಳೆ ಕೀರ್ತಿ. ಈ ಮಾತನ್ನ ಕೇಳದೆ ಹೋಗ್ತಿರೋ ಲಕ್ಷ್ಮಿ ಹಾಗೆ ನಿಂತ್ಕೋತಾಳೆ, ಶಾಕ್ಗೆ ಒಳಗಾಗಿದ್ದಾಳೆ. ಹಾಗಿದ್ರೆ ಫೈನಲಿ ಕೀರ್ತಿ ಜಾತಕದ ವಿಷಯನ ರಿವೀಲ್ ಮಾಡಿದ್ದಾಯಿತು. ಕಾವೇರಿಯವರು ಬಂಡವಾಳ ಬಠ ಬಯಲಾಗೋದ್ರಲ್ಲಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿಯ ಒಂದು ಬಿಗ್ ಟ್ವಿಸ್ಟ್ ಟರ್ನ್ ಆ್ಯಂಡ್ ತಗೊಳುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.